ಸೂಪರ್.
ತುಂಬ ಚೆನ್ನಾಗಿದೆ, ನೀವು ತಿನ್ನಿ.
Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಫುಡ್ ವ್ಲಾಗ್ನಲ್ಲಿ ನಾನು ಊಟ ಏನು ಮಾಡೋದನ್ನು ತೋರಿಸ್ತಾ ಇಲ್ಲ, ಒಂದು ಸ್ವೀಟ್ Recipe ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಅದುವೇ ಇದು. ಏನಪ್ಪ ಅಂದರೆ ಇದರ ಸ್ಪೆಷಾಲಿಟಿ, ಈಗ ತುಂಬ ಜನರಲ್ಲಿ ನೋಡಬಹುದು ನಾವು, ಕ್ಯಾಲ್ಶಿಯಂ ಕಡಿಮೆ ಆಗಿರುತ್ತೆ, ಮೂಳೆ ನೋವು, ಮೊಣಕಾಲು ನೋವು, ಈ ಥರ ವಯಸ್ಸಾದವರು ಹೇಳೋದನ್ನು ಕೇಳಿರ್ತೀರ. ಇತ್ತೀಚೆಗೆ ಮಕ್ಕಳಲ್ಲಿ ಕೂಡ ಅದು ತುಂಬಾ ಕಾಣಿಸ್ಕೊಳ್ತಾ ಇದೆ. ಪದೇ ಪದೇ ಅವ್ರಿಗೆ ಕೈಕಾಲು ನೋವು ಬರೋದು, ಸೊ ಒಂಥರ ಕೈಯೆಲ್ಲ ಜುಮ್ ಅಂತ ಅನ್ನೋದು. ಸೊ ಅದಕ್ಕೆಲ್ಲ ಏನಂದರೆ ಕ್ಯಾಲ್ಶಿಯಂ ಕಡಿಮೆ ಆಗಿರುತ್ತೆ ಮಕ್ಕಳಿಗೆ. ನಾವು ಯಾವುದೋ ಒಂದು ಆಹಾರದಲ್ಲಿ ಕ್ಯಾಲ್ಶಿಯಂ ಕಡಿಮೆ ಕೊಟ್ಟಿರ್ಬೋದು, ಅಥವಾ ಕೆಲವೊಂದು ಪದಾರ್ಥಗಳು ಮಕ್ಕಳಿಗೆ ಇಷ್ಟ ಆಗಲ್ಲ. ಸೊ ಅದಕ್ಕಾಗಿ ದಿನಾಲೂ ಒಂದು ಈ laddu ತಿಂದರೆ ಒಳ್ಳೆ ಕ್ಯಾಲ್ಶಿಯಂ ಸಿಗುತ್ತೆ. ಮೂಳೆಗಳಿಗೂ ಕೂಡ ಅಷ್ಟೇ ತುಂಬಾ ಒಳ್ಳೆಯದು. ಸೊ ಮಾಡೋದು ಕೂಡ ಅಷ್ಟೇ ತುಂಬ ಸಿಂಪಲ್ಲು. ದಿನಾ ಒಂದು laddu ತಿಂತಾ ಬಂದರೆ ತುಂಬ ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿ ಇರಬಹುದು. ಬನ್ನಿ, ತಡ ಮಾಡದೆ ಈ Recipe ತೋರಿಸ್ತೀನಿ. ಈಗ ಫಸ್ಟು ಒಂದು ಬಾಣಲಿಗೆ 1 ಕಪ್ನಷ್ಟು ಬಿಳಿ ಎಳ್ಳು ಹಾಕ್ಬಿಟ್ಟು ಹುರ್ಕೋಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೊಳ್ಳೋಣ. ಸ್ಟೌವ್ನ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡೆ ಈ ರೀತಿ ಹುರ್ಕೋಬೇಕು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಕೆಲವೊಂದು ಪದಾರ್ಥಗಳು ಮಕ್ಕಳು ತಿನ್ನಲ್ಲ ಅಂತ ಹೇಳಿ ನಮಗೆ ಗೊತ್ತಾಗತ್ತಲ್ವಾ, ಅಂಥದ್ದನ್ನು ನಾವು ಈ ರೀತಿ ಅವ್ರಿಗೇನು ಇಷ್ಟ ಆಗತ್ತೆ, ಈಗ ಸ್ವೀಟ್ ಇಷ್ಟ ಆಗತ್ತೆ ಅಂದ್ಕೊಳ್ಳಿ, ಅದನ್ನು ಸಿಹಿ ಜೊತೆ ಬೆರೆಸಿ ಕೊಡಲಿಕ್ಕೆ ಟ್ರೈ ಮಾಡಬೇಕು. ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗತ್ತೆ. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಈಗ ಆಗಿದೆ. ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು 1/4 ಕಪ್ನಷ್ಟು ಬಾದಾಮಿನ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಈಗ ಇದು ಕೆಂಪಗಾಗಿದೆ, ಇಷ್ಟಾದರೆ ಸಾಕು. ಇದನ್ನು ಕೂಡ ಇನ್ನೊಂದು ಪ್ಲೇಟ್ಗೆ ಹಾಕೊಳ್ಳೋಣ. ಒಂದು ಅರ್ಧ ಕಪ್ನಷ್ಟು ಶೇಂಗಾ ಬೀಜನ ಕೂಡ ಹುರ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಇದನ್ನು ಕೂಡ ಪ್ಲೇಟಿಗೆ ಹಾಕೊಳ್ಳೋಣ. ಒಂದು ಅರ್ಧ ಕಪ್ನಷ್ಟು ಒಣಗಿದ ಕೊಬ್ಬರಿನ ಈ ರೀತಿ ಸಣ್ಣಕ್ಕೆ ತುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಹುರ್ಕೋಬೇಕು. ಇದು ಬೇಗನೆ ಕೆಂಪಗಾಗತ್ತೆ. ಜಸ್ಟ್ ಒಂದು 30 ಸೆಕೆಂಡ್ಸ್, ಅಂದರೆ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಫ್ರೆಂಡ್ಸ್, ಈಗ ಇದು ಕೂಡ ಆಗಿದೆ.
ಇದನ್ನು ಕೂಡ ಪ್ಲೇಟ್ಗೆ ಹಾಕೊಳ್ಳೋಣ. ಫ್ರೆಂಡ್ಸ್, ಈಗ ಇದು ತಣ್ಣಗಾಗಿದೆ. ಶೇಂಗಾ ಬೀಜದ್ದು ಸಿಪ್ಪೆ ಬೇಡ ಅಂದರೆ ತೆಗಿಬಹುದು, ಬಟ್ ನಾನು ಹಾಗೆ ಹಾಕ್ತಾ ಇದ್ದೀನಿ. ಈಗ ಇದೆಲ್ಲದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಆಮೇಲೆ ಎಳ್ಳು ಕೂಡ ಹಾಕೊಳ್ಳೋಣ. ಬರೀ 1 ಟೇಬಲ್ ಸ್ಪೂನಷ್ಟು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ 1 ಕಪ್ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಸಿಕ್ಕಾಪಟ್ಟೆ ಸಿಹಿ ಇದೆ, ಹಾಗಾಗಿ 1 ಕಪ್ ಯೂಸ್ ಮಾಡಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನೀವು 1.5 ಕಪ್ವರೆಗೂ ಬೆಲ್ಲದ ಪುಡಿನ ತಗೋಬಹುದು. ಆಮೇಲೆ ಇದಕ್ಕೆ 1-2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಈಗ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಆಗಿದೆ. ಈಗ ಇಷ್ಟಾದರೆ ಸಾಕು. ತೀರಾ ಮೆತ್ತಗಾದ್ರೂ ಚೆನ್ನಾಗಿರೋದಿಲ್ಲ ನೋಡಿ. ಫ್ರೆಂಡ್ಸ್, ಈ ರುಬ್ಬಿರೋದನ್ನು ಒಂದು ಬೌಲಿಗೆ ಹಾಕೊಳ್ಳೋಣ. ಆವಾಗಲೇ ನಾವು 1 ಟೇಬಲ್ ಸ್ಪೂನಷ್ಟು ಎಳ್ಳು ಸೈಡಿಗೆ ಎತ್ತಿಟ್ಟಿದ್ವಲ್ವ, ಅದನ್ನು ಕೂಡ ಇದಕ್ಕೆ ಹಾಕೊಳ್ಳೋಣ. ಇದೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಬೇಕು ಅಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಇನ್ನೂ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಟೋಣ. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೇನು ಹಾಕೋದು ಬೇಡ, ಇಷ್ಟೇ ಸಾಕು. ನೋಡಿ, ನಮ್ಮ ಚಿನ್ನಿಮಾ ಈ ಥರ ಏನಾದರೂ ಸ್ವೀಟ್ ಮಾಡಬೇಕಾದ್ರೆ ಅಥವಾ ಕೇಕ್ ಕಟ್ ಮಾಡಬೇಕಾದ್ರೆ ಇರ್ತಾಳೆ ಅಲ್ಲ? ಯಾಕೆ ಯಾಕೆ ಕಟ್ ಮಾಡೋಕ್ಕೆ, ಟೇಸ್ಟ್ ಮಾಡೋಕ್ಕೆ, ಇನ್ನು ಬೇರೆ ಅಡುಗೆಗಳಲ್ಲಿ ಬರಲ್ಲ.
ಕಟ್ ಮಾಡೋಕ್ಕೆ.
ಸೊ ಹಾಗಾಗಿ ಅವಳಿಗೂ ಸ್ವಲ್ಪ ಏನು ಇಂಥದ್ರೆಲ್ಲ ಗೊತ್ತಿರಬೇಕು ಅನ್ನೋದಕ್ಕೋಸ್ಕರ ಸೇರಿಸ್ಕೊಳ್ತೀನಿ ನಾನು. ಸ್ಯಾಂಡ್ ಅನ್ಕೊಂಬಿಟ್ಟಿರ್ತಾಳೆ ಅವಳು ಆಟಾಡೋದಂತ, ಅದಕ್ಕೆ ಅದು ಏನೇನೋ ಶೇಪ್ ಬಂದ್ಬಿಟ್ಟಿರುತ್ತೆ. ಏನು ಮಾಡ್ತಾ ಇದೆಯಾ, ಉಂಡೆ ಕಟ್ಬೇಕು ಹಿಂಗೆ, ಹಾಂ ಹಿಂಗೆ. ಫ್ರೆಂಡ್ಸ್, laddu ರೆಡಿಯಾಗಿದೆ ನೋಡಿ. ಸೊ ಈಗ ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡೋಣ. ತುಂಬಾ ಸೂಪರಾಗಿ ಬಂದಿದೆ.
ಸೂಪರ್, ಚೆನ್ನಾಗಿದೆನಾ? ಇಷ್ಟ ಆಯ್ತಾ ನಿಮಗೆ? ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರು ಎಲ್ಲರೂ ತಿನ್ಬಹುದು. ಒಳ್ಳೆ ಶಕ್ತಿ ಕೂಡ ಇದು, ತುಂಬಾ ಚೆನ್ನಾಗಿದೆ. ಬಟ್ ಇನ್ನೂ ಸ್ವಲ್ಪ ಸಿಹಿ ಜಾಸ್ತಿ ಆಯ್ತು ಅನ್ನಿಸ್ತು, ಪರವಾಗಿಲ್ಲ. ಡೈಲಿ ಒಂದು laddu ತಿನ್ನು, ಹೇಳು ಎಲ್ಲರಿಗೂ, ತುಂಬ ಚೆನ್ನಾಗಿದೆ, ನೀವು ತಿನ್ನಿ ಅಂತ.
ತುಂಬ ಚೆನ್ನಾಗಿದೆ, ನೀವು ತಿನ್ನಿ.
ಸರಿ ಫ್ರೆಂಡ್ಸ್, ನಾನು ತೊಗೊಂಡಿರೋ ಅಳತೆ ಪ್ರಕಾರ 15 laddu ರೆಡಿಯಾಗಿದೆ. ಇದರಲ್ಲಿ ಯಾವಾಗ ರಾಜು ಒಂದು, ಚಿನ್ನಮ್ಮ ಒಂದು, ಎಲ್ಲರೂ ತಿಂದು ಉಳಿದಿರೋದಿಷ್ಟು. ಆ್ಯಂಡ್ ಇವತ್ತಿನ ಈ laddu Recipe ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಹಾಗೆ ನೀವು ಇದನ್ನು ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಡ್ಬೋದು. ಈ Recipe ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಬಾಯ್.
<laughs>